2023ನೇ ಸಾಲಿನ ಶ್ರೀ ರಾಘವೇಂದ್ರ ಚಿತ್ರವಾಣಿ ಕನ್ನಡ ಚಿತ್ರರಂಗದ ಕುರಿತಾಗಿ ರ್ಯಾಂಡಮ್ ರಿಫ್ಲೆಕ್ಷನ್ಸ್ ಈ ಒಂದು ಪುಸ್ತಕವನ್ನ ಕೂಡ ರಚಿಸಿದ್ದಾರೆ. ಸಿನಿಮಾ ಪತ್ರಿಕೋದ್ಯಮಕ್ಕೆ ಅವರು ನೀಡಿದ ಈ ಕೊಡುಗೆಯನ್ನ ಗಮನಿಸಿ ಶ್ರೀ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆಯು ಅವರಿಗೆ 2023ನೇ ಸಾಲಿನ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ. Ladies and gentlemen, please put your hands together for Shri Muralidhara Khajane sir. Kumari Sindhu Srinivas Murthy ಅವರನ್ನ ಆಚಾರ್ ಅಂಡ್ ಕೋ ಚೊಚ್ಚಲ ಚಿತ್ರದ ನಿರ್ದೇಶಕರಾಗಿ ರಂಗತಜ್ಞ, ಹಿರಿತೆರೆ ಕಿರುತೆರೆ ನಿರ್ದೇಶಕರಾಗಿರುವಂತಹ ಶ್ರೀ ವಿ ಸುರೇಶ್ ಅವರ ಪ್ರಶಸ್ತಿ. ಈ ಪ್ರಶಸ್ತಿಯನ್ನ ನೀಡೋದಿಕ್ಕೆ ವೇದಿಕೆ ಮೇಲೆ ನಾವು ಬರಮಾಡ್ಕೊಳ್ತಾ ಇದ್ದೀವಿ ಶ್ರೀಮತಿ ಶೈಲಜಾ ನಾಗ್ ಅವರನ್ನ. ಹಾಗೆ ಅಮ್ಮ ಕೂಡ ವೇದಿಕೆ ಮೇಲಿದ್ದಾರೆ, ನೀವು ಕೂಡ ಬರ್ಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಸಿಂಧು ಶ್ರೀನಿವಾಸ್ ಮೂರ್ತಿ ಅವರು ಸಿನಿಮಾ ಮಾಡುವುದಕ್ಕಿಂತ ಮೊದಲು ಒಂದು ಕಿರುತೆರೆ ಚಿತ್ರವನ್ನ ಮಾಡುವ ಮೂಲಕ ಪುನೀತ್ ರಾಜ್ಕುಮಾರ್ ಸರ್ ಅವರ ಗಮನವನ್ನ ಸಿಂಧು ಅವರು ಸೆಳೀತಾರೆ. ಮೂಲತಃ ಬೆಂಗಳೂರಿನವರಾದಂತಹ ಸಿಂಧು ಚಿತ್ರರಂಗದಲ್ಲಿ ನಿರ್ದೇಶಕಿ ಮತ್ತು ಬರಹಗಾರ್ತಿಯಾಗಿ ಗುರುತಿಸಿಕೊಳ್ಳಬೇಕೆಂಬ ಛಲದಿಂದ ಅವರು ಸಿನಿಮಾ ರಂಗದಲ್ಲಿ ಒಡನಾಟವನ್ನ ಬೆಳೆಸಿಕೊಳ್ತಾರೆ. ಫ್ರೆಂಚ್ ಬಿರಿಯಾನಿ ಚಿತ್ರದ ನಿರ್ದೇಶನದ ವಿಭಾಗದಲ್ಲಿ ಕೆಲಸ ಮಾಡಿದ ಸಿಂಧು ಆ ಸಂದರ್ಭದಲ್ಲಿ ಪುನೀತ್ ಅವರಿಗೆ ಆಚಾರ್ ಅಂಡ್ ಕೋ ಚಿತ್ರಕಥೆಯನ್ನ ಹೇಳಿದ್ರಂತೆ. ಆಗ ಪುನೀತ್ ಸರ್ ಅವರು ಒಂದು ಸಲಹೆಯನ್ನ ನೀಡ್ತಾರಂತೆ, ಇದರ ಕುರಿತಾಗಿ ಒಂದು ಕಿರುಚಿತ್ರವನ್ನ ಮಾಡಬಹುದು ನೀವು ಅಂತ. ಆ ಕಿರುಚಿತ್ರವನ್ನ ಪುನೀತ್ ಸರ್ ಅವರಿಗೆ ತೋರಿಸಿದ ತಕ್ಷಣ ಪುನೀತ್ ಸರ್ ಅವರು ಹೇಳಿದ್ರಂತೆ, ಈ ಒಂದು ಚಿತ್ರವನ್ನ ನಾನು PRK production ಇಂದ ನಿರ್ಮಾಣ ಮಾಡ್ತೀನಿ ಅಂತ. ಹಾಗೆ ಚಿತ್ರವನ್ನ ನಿರ್ದೇಶಿಸೋದಕ್ಕೆ ಅವಕಾಶವನ್ನ ಪಡೆದುಕೊಳ್ತಾರೆ ಸಿಂಧು ಅವರು. ಹಾಗೆ ರೂಪುಗೊಂಡಂತಹ ಚಿತ್ರವೇ ಕಳೆದ ವರ್ಷ ಬಿಡುಗಡೆಯಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದಂತಹ ಚಿತ್ರ ಆಚಾರ್ ಅಂಡ್ ಕೋ. 60ರ ಕಾಲಘಟ್ಟದಲ್ಲಿ ಮಹಿಳಾ ಸಬಲೀಕರಣ ಮುಂತಾದ ಹಲವು ವಿಷಯಗಳನ್ನ ಇಟ್ಟುಕೊಂಡು ರೂಪುಗೊಂಡಂತಹ ಚಿತ್ರವೇ ಆಚಾರ್ ಅಂಡ್ ಕೋ. ಮೊದಲ ಚಿತ್ರದಲ್ಲಿ ದೊಡ್ಡ ನಟ ನಟಿಯರನ್ನ ನಿರ್ವಹಿಸುವ ಜವಾಬ್ದಾರಿ, ಒಂದು ವಿಭಿನ್ನ ಕಥಾ ಹಂದರ ಹೇಳುವ ಪ್ರಯೋಗ ಮತ್ತು ಒಂದು ದೊಡ್ಡ ನಿರ್ಮಾಣ ಸಂಸ್ಥೆ ಇಟ್ಟಂತ ಜವಾಬ್ದಾರಿಯನ್ನ ಸಮರ್ಥಕವಾಗಿ ನಿರ್ವಹಿಸಿದ್ರು ಸಿಂಧು ಶ್ರೀನಿವಾಸ್ ಮೂರ್ತಿಯವರು. ಈ ಚಿತ್ರದ ಚೊಚ್ಚಲ ನಿರ್ದೇಶನಕ್ಕಾಗಿ ಅವರಿಗೆ ರಂಗತಜ್ಞ ನಟ ನಿರ್ದೇಶಕ ಬಿ ಸುರೇಶ್ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದೆ ಶ್ರೀ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆ.
ಇವತ್ತಿನ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ ಶ್ರೀ BS ಲಿಂಗದೇವರು ಹಾಗೂ ಶ್ರೀ ಶರಣು ಹುಲ್ಲೂರ್ ಅವರು. ಅತ್ಯುತ್ತಮ ಸಂಭಾಷಣೆ. ಜೋ ಕೋಸ್ಟಾ ಮೂಲತಃ ಮುಂಬೈನವರಾದ ಜೋ ಕೋಸ್ಟಾ ಬಾಲ್ಯದಲ್ಲೇ ಸಂಗೀತದಲ್ಲಿ ಆಸಕ್ತಿಯನ್ನ ಬೆಳೆಸಿಕೊಂಡ್ರು. ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಫೈನ್ ಆರ್ಟ್ಸ್ ಕಲಿತ ಅವರು ಮುಂಬೈಗೆ ವಾಪಸ್ ಹೋಗಿ ಅಲ್ಲಿನ ಸಂಗೀತ ಸಂಯೋಜನೆಯಲ್ಲಿ ತೊಡಗಿಸಿಕೊಂಡ್ರು. ಟಿ ಸೀರೀಸ್ನ ಆಲ್ಬಂಗೆ ಕೆಲಸ ಮಾಡಿದ ಅವರು ಹೊಂದಿಸಿ ಬರೆಯಿರಿ ಚಿತ್ರದ ಮೂಲಕ ಸಂಗೀತ ನಿರ್ದೇಶಕರಾಗುವುದರ ಜೊತೆಗೆ ಕನ್ನಡದಿಂದಲೇ ತಮ್ಮ ಸಂಗೀತದ ಪಯಣವನ್ನ ಪ್ರಾರಂಭಿಸ್ತಾರೆ. ಈ ಚಿತ್ರದಲ್ಲಿ ಒಟ್ಟು 9 ಹಾಡುಗಳನ್ನ ಸಂಯೋಜಿಸಿರುವ ಅವರು ಈ ಚಿತ್ರದ ಹಾಡುಗಳಿಂದ ಕನ್ನಡಿಗರನ್ನ ಸೆಳೆದಿದ್ದಾರೆ. ಸದ್ಯ ಕನ್ನಡವಲ್ಲದೆ ತಮಿಳು ಚಿತ್ರರಂಗದಲ್ಲೂ ಸಂಗೀತ ನಿರ್ದೇಶಕರಾಗಿ ತೊಡಗಿಸಿಕೊಂಡಿರುವಂತಹ ಜೋ ಒಬ್ಬ ಒಳ್ಳೆಯ ಗಾಯಕರು ಹೌದು. ಹೊಂದಿಸಿ ಬರೆಯಿರಿ ಚಿತ್ರದ ಬೆಳಗಲಿ ಹಾಡಿಗೆ ಅವರು ಧ್ವನಿಯಾಗಿದ್ದು ತಮ್ಮ ಗಾಯನಕ್ಕೆ ಸಾಕಷ್ಟು ಮೆಚ್ಚುಗೆಯನ್ನ ಪಡೆದುಕೊಂಡಿದ್ದಾರೆ. ಹೊಂದಿಸಿ ಬರೆಯಿರಿ ಚಿತ್ರದ ಜೋ ಕೋಸ್ಟಾ ಅವರ ಸಂಗೀತ ಸಂಯೋಜನೆಯನ್ನ ಗುರುತಿಸಿ ಈ ಬಾರಿ MS Ramaiah Media and Entertainment Private Limited ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದೆ. ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಚಿತ್ರದ ಮೂಲಕ ನಿರ್ದೇಶಕರಾದ ಹೇಮಂತ್ ತಮ್ಮ ಮೊದಲ ಚಿತ್ರದಲ್ಲೇ ಗಮನವನ್ನ ಸೆಳೀತಾರೆ. ಗಹನವಾದ ವಿಷಯವೊಂದರನ್ನ ತೆಗೆದುಕೊಂಡು ಅದಕ್ಕೆ ಸಂಪೂರ್ಣ ನ್ಯಾಯ ಸಲ್ಲಿಸಿ ಕನ್ನಡಿಗರ ಮೆಚ್ಚುಗೆಗೆ ಪಾತ್ರರಾಗ್ತಾರೆ. ಆನಂತರ PRK productions ನ ಕವಲುದಾರಿ ಚಿತ್ರವನ್ನ ನಿರ್ದೇಶಿಸಿ ಹೇಮಂತ್ ಅವರು ಕಳೆದ ವರ್ಷ ಸಪ್ತಸಾಗರದಾಚೆ ಎಲ್ಲೋ ಚಿತ್ರದ ಸೈಡ್ ಎ ಮತ್ತು ಬಿ ಚಿತ್ರಗಳಿಗೆ ಕತೆ, ಚಿತ್ರಕತೆ, ಸಂಭಾಷಣೆ ಬರೆದು ನಿರ್ದೇಶಿಸಿದರು. ತನ್ನ ವಿಭಿನ್ನ ಕತೆ ಮತ್ತು ಚಿತ್ರಕಥೆಯೊಂದಿಗೆ ಎಲ್ಲರ ಗಮನವನ್ನ ಸೆಳೆದಿರುವಂತಹ ಹೇಮಂತ್ ಅವರು ಸಪ್ತಸಾಗರದಾಚೆ ಎಲ್ಲೋ ಚಿತ್ರದ ಚಿತ್ರಕಥೆಗಾಗಿ ಶ್ರೀಮತಿ ಮೀನಾಕ್ಷಿ ಜಯರಾಮ್ ಅವರು ನಿರ್ಮಾಪಕರು ಅವರಿಂದ ಖ್ಯಾತ ನಿರ್ದೇಶಕ ನಿರ್ಮಾಪಕ ಶ್ರೀ KV Jayaram ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ.
ಶ್ರೀಮತಿ ಜಯಲಕ್ಷ್ಮಿ ಅವರನ್ನ ಹಿರಿಯ ಕಲಾವಿದರು, ಖ್ಯಾತ ಅಭಿನೇತ್ರಿ ಶ್ರೀಮತಿ ಜಯಮಾಲಾ ಎಚ್.ಎಂ. ರಾಮಚಂದ್ರ ಅವರ ಪ್ರಶಸ್ತಿಯನ್ನ ಸ್ವೀಕರಿಸೋದಿಕ್ಕೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದೀವಿ. ಹಿರಿಯ ಕಲಾವಿದರಾಗಿರುವಂತಹ ಜಯಲಕ್ಷ್ಮಿ ಮೇಡಮ್ ಅವರನ್ನ ಕನ್ನಡ ಚಿತ್ರರಂಗದ ಎವರ್ ಗ್ರೀನ್ ಹಾಡುಗಳ ಪೈಕಿ ದೇವರ ಕಣ್ಣು ಚಿತ್ರದ ಹಾಡನ್ನ ತಾವೆಲ್ಲರೂ ಕೇಳೇ ಇರ್ತೀರಾ. ನಿನ್ನ ನೀನು ಮರೆತೆರೇನು ಸುಖವಿದೆ, ಪಿ ಸುಶೀಲಾ ಅವರ ಧ್ವನಿಯಲ್ಲಿ ತೆರೆಯ ಮೇಲೆ ಅದ್ಭುತವಾದಂತ ಅಭಿವ್ಯಕ್ತಿಯನ್ನ ಗೊಳಿಸಿದಂತ ಹಿರಿಯ ನಟಿ ನಮ್ಮ ಜಯಲಕ್ಷ್ಮಿ ಮೇಡಮ್ ಅವರು. 70ರ ದಶಕದಲ್ಲಿ ಕಳ್ಳ ಕುಳ್ಳ, ಬೆಸುಗೆ, ದೇವರ ಕಣ್ಣು, ಬಯಲುದಾರಿ ಸೇರಿದಂತೆ 10 ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿ ನಮ್ಮನ್ನ ರಂಜಿಸಿದ್ದಾರೆ. ನಂತರದ ದಿನಗಳಲ್ಲಿ ಅವರು ದುಬೈಗೆ ತೆರಳ್ತಾರೆ. ದುಬೈ ಜಯಲಕ್ಷ್ಮಿ ಅಂತಾನೆ ನಾವೆಲ್ಲರೂ ಕೂಡ ಅವರನ್ನ ನೆನಪು ಮಾಡ್ಕೊಳ್ತೀವಿ, ಕರಿತೀವಿ ಕೂಡ. ಈಗ ಬಯಲುದಾರಿ ಚಿತ್ರದಲ್ಲಿನ ತಮ್ಮ ಅತ್ಯುತ್ತಮ ಅಭಿನಯಕ್ಕಾಗಿ ರಾಜ್ಯ ಸರ್ಕಾರದಿಂದ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನ ಕೂಡ ತಮ್ಮದಾಗಿಸಿಕೊಂಡವರು ಇವರು. ಜಯಲಕ್ಷ್ಮಿ ಅವರು ಇದೀಗ 2023ನೇ ಸಾಲಿನ ಡಾಕ್ಟರ್ ಜಯಮಾಲಾ ಎಚ್.ಎಂ. ರಾಮಚಂದ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ.